ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲಾ, welcome back ಹೊಸ ವ್ಲಾಗ್. ಮಾತೆರೆಗ್ಲಾ ನಾಗರ ಪಂಚಮಿದ ಎಡೆಪುಲು. ಇನಿ ಎಂಕ್ಲ ಮಾಮುನಡೆ ಪೋಂದುಲ್ಲ, ಅಡೆ ಪೋಂದುಲ್ಲ ಪೋಯ್ ಅಲ್ಪ ಪೋದೆ ಅನ್ನನ ಅದು ವಿಡಿಯೋ ಕಂಟಿನ್ಯೂ. ಎಂಕ್ಲು ಬತ್ತ ರೀಚ್ ಆಯ. ಇತ್ತೆ ಬತ್ತೀನಿ. ಎಂಕ್ಲೆ ಒಂಜಿ ಬಸ್ ಒಂಜಿ ಪ್ರಾಬ್ಲಮ್ ಅಲ್ಲ, ಟೈಮಿಗೆ ಸಮ ಬಸ್ಸೇ ಪೂಜಿ. 10 ಗಂಟೆ ಅಂಡು. ಅಮ್ಮ ಅಂಕೈ ಮತ ಪತಾರೆ ಪೋತೇರು ಪೇರ್ ಮತ್ತ ಮಾಮುಡ ಕೋಡೆನೆ ಪಂತದೆ. ಡಿಂಗ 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 ಬಲ ಬಲ ಬಲ. ಕೋರಿದ ಕಾರು ಮತ್ತ ತಿಂದು ತಿಂದು ದಷ್ಟ ಪುಷ್ಟ ಆತೆ. ಬಲ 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 ಬೇಗ. ಪುದರ್ ಡಿಂಗಾತ್ ರಾಕಿಂದ್ ಯಾನ್ ಡಿಂಗ ಲೆಕ್ಕ ಆತಂದ ಐಕ್ ಡಿಂಗ ಅಂದ್ ಲೆಪ್ಪುನು. ಬಲ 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 ಪಾರ್ ಬಲ. ಕೋಡೆ ಮಾಮ್ ಪಂದಿತ್ತೇರು 9 ಗಂಟೆದು ಲೈಕ್ ಪೂಜೆ ಮುಗಿಣಂದು. ಎಂಕ್ಲ ಈ ಬಸ್ ತ ಪ್ರಾಬ್ಲಮ್ ಹಿಡ್ದು ಲೇಟ್ ಆಂಡ್. ಒಂಜಿ ಅದೃಷ್ಟ ಪಂಡ ಇತ್ತೆ ಮಾಮ್ ಫೋನ್ ಮೇಲೆ ತಿತ್ತೇರು ಭಟ್ರು ಇತ್ತೇತೆ ಬತ್ತಿನಾಗೆ. ಎತ್ತ ಮುಲ್ಪ ಒಂದು ಗುಡ್ಡದ ಲೆಕ್ಕ ಸೈಟ್ ಜಾಗಲ್ ಪುರ ನೀರು ಮತ್ತು ಭಾರಿ ಭಂಗ. ಅಲ್ಪ ಬಸ್ ಸ್ಟ್ಯಾಂಡ್ ಅಲ್ಪರ್ದು ಇಡೀ ತುಂಬೊಂದಿತ್ತೇರು ನೀರು ಪೂರ. ಇತ್ತೆ ನೀರು ಉಂಡು ಪೂರ ಇಲ್ಲ ಇಲ್ಲಗ. ಅಪಗದ ಒಂಜಿ ಮುಲ್ಪದ ಜೀವನ ಅಂಚ ಇತ್ತುಂಡು. ಕುಂಟರ್ದುನ ಪೂರ ಅಡೆಗೆ ಪತಪೋದು ನೀರು ಅಲ್ಪಡ್ದು ಒಂಜಿ ಕಡ್ಯ ಪತ್ತ ಬರಡಂಡೆ ಸಾಕಾಪುನ ಪೂರ ಇಲ್ಲ ಜಾರುಂಡು. ಮುಂದೆ ನಾಗಬನ.
ಲಾರಿ ಮುರಾಣಿ ಬರಂತೆ ಬತ್ತಿದೆ ದೇವಸ್ಥಿತಿ ನೋಡ ಬರಂತೆ.
ಜಾರುಂಡು ಜಾರುಂಡು.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಆದ್ಯಂತರಣೇ ದೇವೇ ಆದಿಶಕ್ತಿ ಮಹೇಶ್ವರೇ ಯೋಗಾಜ್ಞೆ ಯೋಗ ಸಂಬೋಧ ಮಹಾಲಕ್ಷ್ಮೀ ನಮೋಸ್ತುತೆ. ಒಳ್ಳೆ ದಾರಿಯಲ್ಲಿ ನಡೆಸ್ಕೊಂಡು ಹೋಗುವಂತಹ ಒಂದು ಶಕ್ತಿಯನ್ನು ಕೊಟ್ಟ ಕಾಪಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೀನಿ. ಶತಮಾನಂ ಭವತಿ ಸದಾಯ ಪುರುಷ
ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬಾಕಿ ದಿನ ಬೇಕಾದ್ರೆ ಆರಾಮ್ಸೆ ಮಾಡ್ಕೊಡ್ತೀನಿ.
ಪೂಜೆ ಮತ್ತು ಮುಗ್ಗಿಂಡು ಇತ್ತೆ ಪೋಂದುಲ್ಲ. ಮುಲ್ಪ ಅಲ್ಪ ಒಂಜಿ ಬಸ್ ಸ್ಟ್ಯಾಂಡ್ ಅಲ್ಪನೆ ಚಾಮುಂಡೇಶ್ವರಿ ದೇವಸ್ಥಾನ ಉಂಡು. ಇಡೇ ಮುಟ್ಟ ಬತ್ತದ ಅಡೆಗೊಂಜಿ ಪೋಜಿಂಡ ಸಮಾಧಾನ ಆಪುಜಿ. ಅಂಚ ಅಡೆಗೊಂಜಿ ಪೋದು ಇತ್ತೆ ಅನ್ಎಕ್ಸ್ಪೆಕ್ಟೆಡ್ ಆದ್ ಎಂಕ್ಲು ಹೊರನಾಡುಗು ಪೋಂದುಲ್ಲ. ಎಂಕ್ಲು ಇತ್ತೆ ಪೂಜೆ ಮುಗೀತು ಇಲ್ಲ ಪೋಪು ನಂದಿತ್ತಿನ ಮಾಮು ಪಂಡೇರು ಹೊರನಾಡುಗು ಪೋದ್ ಬರ್ಕಂದು. ಅಂಚ ಒಂದೇ ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ ಉಂದು. ಎಂಕ್ಲು ಎಲ್ಲಿ ಪುನಗ ಮುಲ್ಪ ವರ್ಷದ ವರ್ಷದ ಒಂಜಿ ಮಲ್ಲ ಪೂಜೆ ಒಂದಿತ್ತುಂಡು. ಅಪ್ಪಗ ಕೋರಿ ಮತ ಕೊಯ್ಯೊಂದಿತ್ತೆರ್ ಮುಲ್ಪ. ವರ್ಷದ ಪೂಜೆ ಏಪ ಬರ್ಪುಣ ಕಾತೊಂದಿಪ್ಪೆದ. ದಾಯೆ ಪಂಡ ಮುಲ್ಪ ಆತು ಶೋಕ್ ಇಪ್ಪೆದ ನಂತರ ಆತು ರುಚಿ ಕೋರಿ ಬೊಕ್ಕ ಒಂಜಿ ಪುಂಡಿ ಮಲ್ಪೆದೇರು. ಬಾರಿ ಟೇಸ್ಟ್ ಇಪ್ಪೆದುಂಡು. ಅವು ಇತ್ತೆ ಉಂತುದುಂಡು. ಇತ್ತೆ ಕೋರಿಲ ಕೊರ್ಪುಜೆರ್, ದಾಲ ಇಜ್ಜಿ, ಬಜಿ ಪೂಜೆ ಮಾತ್ರ ಮಲ್ಪೆರ್. ಮಾಮುನಡೆಗ್ ಬತ್ತ ನನ ಮುಲ್ತು ಹೊರನಾಡು ಪಿದಾಡುನು. ಪುಚ್ಚೆ ಕಿನ್ನಿಲ್ಲ ಐ ಎಡ್ಡೆ ಮುಂಚಿ ಒಂದು ಪೂರ ಅನ್ಎಕ್ಸ್ಪೆಕ್ಟೆಡ್.
ఆయన ಕೋಡೆ ಜಗಲಿಟ್ಟು ಕಟ್ಟುದು ನಾವೇ.
ಆಮೀನ ಮೊಬೈಲ್ ಚಾರ್ಜ್ ಇಜ್ಜಿಗೆ ವಿಡಿಯೋ ಮಲ್ತೊಂದು ಪೋತುವರಿಗೆ ತೋಜಲಿ ಇರ್ನ ಮೊಬೈಲ್.
ಮಾತ್ರ.
ಉಂದು.
ಆನೆ ಮೈ.
ಎಂಕ್ಲು ಉಲಾಯಿ ಪೂರ ಪೋದು ದೇವೆರೆನ್ ತೂದು ಬತ್ತಿ ಬೊಕ್ಕ ಸೀದಾ ಒನಸ್ಗು ಪೋಯ. ಅಲ್ತು ಒಣಸ್ ಮಾತ ಮಲ್ತದು ಎಂಕ್ಲು ವಾಪಸ್ ಇಲ್ಲಾಗ್ ಪಿದಾಡಿಯ. ಇಲ್ಲಾಗ್ ಕೂಡ ವಾಪಸ್ ಮಾಮುನಡೆಗ್ ಪೋದು ಎಂಕ್ಲು ಬೊಕ್ಕ ಇಲ್ಲಾಗ್ ಬತ್ತಿನ. ಎಂಕ್ ಮಾಮುನಡೆ ಪೋದಾಯಿ ಬೊಕ್ಕ ಕೂಡ ವಾಪಸ್ ವೀಡಿಯೋ ಮಲ್ಪರೆ ನೆನ್ಪೇಜ್. ಎಂಕ್ಲು ಇಲ್ಲಾಗ್ ಬತ್ತು ರೀಚ್ ಆಯ. ಒಂಜಿ ಬೊಲ್ಪುಗು ಪೋತಿನಕ್ಲು ಒಂಜಿ ಇತ್ತೆ ಐನಾರೆ ಅಂಡು. ಇತ್ತೆ ಬತ್ತ 8 ಗಂಟೆಗೆ ಪೋತಿನಕ್ಲು. ಅಂಚ ಮಾಮಿನಲ್ತೊಂಜಿ ಗಿಡ ಲಕನ ಬತ್ತೇವೆ ಇತ್ತೆ ನಡೋಡು. ಎಂಕ್ಲ ದಿನ ಇಂಚ ಇತ್ತ ನೀನಿತ. ಓಕೆ, ನನ್ನ ಈ ವಿಡಿಯೋ ನೀಡೆಗೆ ಎಂಡು ಮಲ್ಪೆ. ನಮ್ಮ ನೆಕ್ಸ್ಟ್ ಒಂಜಿ ಹೊಸ ವಿಡಿಯೋ ತಿಕ್ಕಗ. Take care, bye, thank you for watching.